ವೃದ್ಧ ವ್ಯಕ್ತಿಯನ್ನು ಯುವಕರಂತೆ ಮಾಡುವ ಈ ಪುನರ್ನವ ಇದರ ಔಷಧಿ ಗುಣಗಳೇನು ಅಂತ ನೋಡೋಣ. ಇದು ನಮ್ಮ ದೇಹದಲ್ಲಿ ಮೂರು ದೋಷಗಳನ್ನು ಅಂದ್ರೆ ವಾತ, ಪಿತ್ತ, ಕಫ ಇವುಗಳನ್ನು ಬ್ಯಾಲೆನ್ಸ್ ಮಾಡುತ್ತದೆ. ನಮ್ಮ ಕಿಡ್ನಿ, ಲಿವರ್, ಹೃದಯ, ಶ್ವಾಸಕೋಶ ಇವುಗಳಿಗೆಲ್ಲ ತುಂಬಾನೇ ಒಳ್ಳೆಯದು. ನೈಸರ್ಗಿಕ ಡಿಟಾಕ್ಸಿಫಿಕೇಶನ್ಗೆ ಅಂದ್ರೆ ನಮ್ಮ ದೇಹದಿಂದ ಕಲ್ಮಶಗಳನ್ನು ಹೊರತೆಗೆಯಲು, ನಮ್ಮ ದೇಹದ ಪ್ರತಿಯೊಂದು ಜೀವಕೋಶದ ಪುನರುತ್ಪಾದನೆಗೆ, ನಮ್ಮ ಎಲ್ಲಾ ಅಂಗಾಂಗಗಳ ಆರೋಗ್ಯ ಚೆನ್ನಾಗಿಡಲು ಈ ಪುನರ್ನವ ತುಂಬಾನೇ ಪ್ರಭಾವಶಾಲಿಯಾಗಿದೆ. ಇದು ಸರಳವಾಗಿ ಜೀರ್ಣವಾಗುತ್ತದೆ. ಇದು ತಾಜಾ ಸಿಕ್ಕರೆ ಇದರ ಎಲೆಗಳನ್ನು ಪಲ್ಯ ಮಾಡಿ ನಾವು ಸೇವಿಸಬಹುದು. ರಸ ಕುಡಿಬೇಕಾದ್ರೆ 10ರಿಂದ 15 ml ಕುಡಿಬಹುದು. ಇನ್ನು ಔಷಧಿ ರೂಪದಲ್ಲಿ ಇದು ಮಾರ್ಕೆಟ್ನಲ್ಲಿ ಲಭ್ಯವಿದೆ. ಔಷಧಿಯಾಗಿ ವೈದ್ಯರ ಸಲಹೆಯಂತೆ ತೆಗೆದುಕೊಳ್ಬೇಕು. ಪುನರ್ನವ ಡೈಯುರೆಟಿಕ್ ಗುಣ ಹೊಂದಿದೆ. ಹೆಚ್ಚು ಮೂತ್ರ ತರಿಸುತ್ತದೆ. ಮೂತ್ರದ ಮೂಲಕ ಟಾಕ್ಸಿನ್ಸ್ ಅಂದ್ರೆ ಕಲ್ಮಶಗಳನ್ನು ಹೊರಹಾಕುತ್ತದೆ. ಇದು ಒಂಥರ ಅದ್ಭುತವಾದ ನೈಸರ್ಗಿಕ ಔಷಧಿ. ಇದು ಡೈಯುರೆಟಿಕ್ ಇದ್ರೂ ದೇಹದಲ್ಲಿ ಎಲೆಕ್ಟ್ರೋಲೈಟ್ಸ್ಗಳ ಸಮತೋಲನ ಕಾಪಾಡುತ್ತದೆ. ಹೆಚ್ಚಿದ ರಕ್ತದೊತ್ತಡ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಬೊಜ್ಜು ಕರಗಿಸಲು ಸಹಾಯ ಮಾಡುತ್ತದೆ. ಇದು ಮಧುಮೇಹಿಗಳಿಗೂ ಒಳ್ಳೆಯ ಔಷಧಿ. ಹೆಪ್ಯಾಟೋ ಪ್ರೊಟೆಕ್ಟಿವ್ ಆಗಿ ಕೆಲಸ ಮಾಡುತ್ತದೆ. ನಮ್ಮ ಲಿವರ್ನ ಕಾರ್ಯಕ್ಷಮತೆ ಹೆಚ್ಚಿಸುತ್ತದೆ. ಪಿತ್ತ ಹೆಚ್ಚಾಗಿದ್ರೆ ಅದನ್ನು ಹೊರತೆಗೆಯುತ್ತದೆ. ಅದಕ್ಕೆ ಜಾಂಡಿಸ್ನಲ್ಲಿ ಅಂದ್ರೆ ಕಾಮಾಲೆ ಆದಾಗ ಇದು ಲಾಭಕಾರಿಯಾಗಿದೆ. ಲಿವರ್ನ ಜೀವಕೋಶಗಳ ರೀಜನರೇಷನ್ಗೆ ಅಂದ್ರೆ ಪುನರುತ್ಪಾದನೆಗೆ ಇದು ಸಹಾಯ ಮಾಡುತ್ತದೆ. ಸರಿಯಾಗಿ ಹಸಿವಾಗದೇ ಇದ್ದಾಗ ಪುನರ್ನವ ಜಠರಾಗ್ನಿ ಹೆಚ್ಚಿಸುತ್ತದೆ, ಮಲಬದ್ಧತೆ ನಿವಾರಿಸುತ್ತದೆ. ಇದು ಹೃದಯದ ಆರೋಗ್ಯಕ್ಕೂ ಒಳ್ಳೆಯದು. ಹೃದಯದ ಕಾರ್ಯಕ್ಷಮತೆ ಹೆಚ್ಚಿಸುತ್ತದೆ. ಅನಿಮಿಯಾ ನಿವಾರಿಸುವಲ್ಲಿ ಸಹಾಯ ಮಾಡುತ್ತದೆ. ಉಸಿರಾಟದ ಸಮಸ್ಯೆಗಳಿಗೂ ಇದು ಒಳ್ಳೆಯದು. ಆಂಟಿ ಇನ್ಫ್ಲಮೇಟರಿ ಗುಣ ಹೊಂದಿರೋದ್ರಿಂದ ನಮ್ಮ ಜಾಯಿಂಟ್ ಸಮಸ್ಯೆಗಳಿಗೂ ಇದು ಒಳ್ಳೆಯದು. ಇದು ರಸಾಯನ ಅಂತ ಪರಿಗಣಿಸಲಾಗಿದೆ. ಅಂದ್ರೆ ನಮ್ಮ ದೇಹದ 7 ಧಾತುಗಳನ್ನು ಪೋಷಿಸುತ್ತದೆ, ಆಯಾಸ ದೂರ ಮಾಡುತ್ತದೆ. ಹಾಗಂತ ಅತಿ ಹೆಚ್ಚು ಕೂಡ ಸೇವಿಸಬಾರದು, ಇದರಿಂದ ವಾಮಿಟ್ ಆಗಬಹುದು. ಹೀಗೆ ಪುನರ್ನವ ನಮ್ಮ ಸಂಪೂರ್ಣ ದೇಹವನ್ನು ಶುದ್ಧೀಕರಿಸುತ್ತದೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.